ಮಕರ ರಾಶಿಯವರೇ, ನೀವು ಈ ಕ್ಷಣ ಈ ವಿಡಿಯೋವನ್ನು ನೋಡುತ್ತಿರುವುದೇ ಯಾದೃಚ್ಛಿಕವಲ್ಲ. ಇದು ದೈವಿಕವಾಗಿ ನಿಗದಿಯಾದ ಕ್ಷಣ. ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ನಿಮ್ಮ ಹೃದಯದೊಳಗೆ ಮೌನವಾಗಿ ಉಳಿದಿರುವ ಪ್ರಶ್ನೆಗಳು, ಯಾರಿಗೂ ಹೇಳಲಾಗದ ನೋವು, ನಾನು ಇಷ್ಟು ಶ್ರಮಪಟ್ಟರೂ ಫಲ ಏಕೆ ತಡವಾಗುತ್ತಿದೆ ಎಂಬ ಆಂತರಿಕ ಕೂಗು, ಇವೆಲ್ಲವಕ್ಕೂ ಇಂದು ಒಂದು ಅರ್ಥ ಸಿಗಲಿದೆ. ನೀವು ಮಕರ ರಾಶಿಯವರು. ಶಿಸ್ತು, ಪರಿಶ್ರಮ, ಹೊಣೆಗಾರಿಕೆ, ಸಹನೆ ಈ ಗುಣಗಳು ನಿಮ್ಮ ಜೀವನದ ಮೂಲ. ನೀವು ಸುಲಭದ ದಾರಿಯನ್ನು ಆರಿಸಿಕೊಳ್ಳುವವರಲ್ಲ, ನಿಧಾನವಾದರೂ ದೃಢವಾದ ಹೆಜ್ಜೆ ಇಡುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಆ ದೃಢತೆಯೂ ನಿಮಗೆ ಭಾರವಾಗಿ ಅನುಭವವಾಯಿತು. ಹೊರಗೆ ನೀವು ಬಲವಾಗಿದ್ದರೂ ಒಳಗೆ ಒಮ್ಮೊಮ್ಮೆ ನೀವು ಕುಸಿದಿದ್ದೀರಿ. ಯಾರಿಗೂ ತೋರಿಸದೆ ಮೌನವಾಗಿ ಸಹಿಸಿಕೊಂಡಿದ್ದೀರಿ. ಇಂದು ನಾನು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಕಿವಿಗೆ ಮಾತ್ರವಲ್ಲ, ನಿಮ್ಮ ಆತ್ಮದ ಆಳಕ್ಕೆ ತಲುಪುತ್ತದೆ. ದಯವಿಟ್ಟು ಕೊನೆಯವರೆಗೂ ಕೇಳಿ, ಏಕೆಂದರೆ ಮುಂದಿನ ಭಾಗ ಬಹಳ ಮುಖ್ಯ. ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದೈವಿಕ ಸಂದೇಶ. ನೀವು ಈ ವಿಡಿಯೋ ನೋಡುತ್ತಿರುವುದೇ ದೈವಿಕ ಕಾರಣ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಕಾಲಚಕ್ರದ ಅತ್ಯಂತ ಮಹತ್ವದ ದೈವಿಕ ತಿರುವು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನು ದೇವತೆಗಳ ಕಾಲವೆಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಭೂಮಿಗೆ ಮಾತ್ರವಲ್ಲ, ಮಾನವ ಆತ್ಮಕ್ಕೂ ವಿಶೇಷ ಶಕ್ತಿಯನ್ನು ನೀಡುತ್ತವೆ. ಸೂರ್ಯನು ಆತ್ಮಕಾರಕ. ವಿಷ್ಣು ಪುರಾಣದಲ್ಲಿ ಹೇಳುವಂತೆ ಸೂರ್ಯನೇ ನಾರಾಯಣನ ದೃಶ್ಯರೂಪ. ಈ ಕಾಲದಲ್ಲಿ ಮಾಡಿದ ಜಪ, ತಪ, ದಾನ, ಧ್ಯಾನ ಮತ್ತು ಸೂರ್ಯನಿಗೆ ಅರ್ಘ್ಯ ನೀಡುವುದು ಅನೇಕ ಪಟ್ಟು ಪುಣ್ಯಫಲ ನೀಡುತ್ತದೆ. ಮಕರ ಸಂಕ್ರಾಂತಿ ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ. ಶೀತದಿಂದ ಉಷ್ಣಕ್ಕೆ, ಸ್ಥಗಿತದಿಂದ ಚಲನೆಗೆ ಸಾಗುವ ದೈವಿಕ ಕಾಲ. ನಿಮ್ಮ ಜೀವನದಲ್ಲೂ ಇದೇ ತಿರುವು ಈಗ ಆರಂಭವಾಗುತ್ತಿದೆ. ಈ ಮಕರ ಸಂಕ್ರಾಂತಿ ಮಕರ ರಾಶಿಯವರಿಗೆ ಅತ್ಯಂತ ವಿಶೇಷ, ಏಕೆಂದರೆ ಇದು ನಿಮ್ಮದೇ ರಾಶಿಯಲ್ಲಿ ಸೂರ್ಯ ಪ್ರವೇಶಿಸುವ ಪವಿತ್ರ ಕ್ಷಣ. ನಿಮ್ಮ ರಾಶಿಯ ಅಧಿಪತಿ ಶನಿ. ಶನಿ ಎಂದರೆ ಕರ್ಮ, ಶಿಸ್ತು, ಸಹನೆ, ನ್ಯಾಯ. ಮಕರ ರಾಶಿಯವರು ಶನಿಯ ಪಾಠಗಳನ್ನು ಜೀವನದ ಮೂಲಕ ಕಲಿಯುವವರು. ನೀವು ಫಲಕ್ಕಿಂತ ಮೊದಲು ಹೊಣೆಗಾರಿಕೆಯನ್ನು ಹೊರುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಈ ಶನಿ ಶಕ್ತಿ ನಿಮ್ಮನ್ನು ಬಹಳ ಪರೀಕ್ಷಿಸಿದೆ. ನೀವು ಮಾಡಿದ ಶ್ರಮಕ್ಕೆ ತಕ್ಷಣ ಫಲ ಸಿಗಲಿಲ್ಲ. ಕೆಲಸದಲ್ಲಿ ಗೌರವ ತಡವಾಯಿತು. ಹಣಕಾಸಿನಲ್ಲಿ ಒತ್ತಡ, ಜವಾಬ್ದಾರಿಗಳ ಭಾರ, ಕುಟುಂಬದ ಚಿಂತೆ ಇವೆಲ್ಲವೂ ಒಂದೇ ಸಮಯದಲ್ಲಿ ನಿಮ್ಮ ಮೇಲೆ ಬಿದ್ದವು. ನೀವು ದೂರು ಹೇಳಲಿಲ್ಲ, ನೀವು ದೇವರನ್ನು ಪ್ರಶ್ನಿಸಲಿಲ್ಲ, ನೀವು ಮೌನವಾಗಿ ನಿಮ್ಮ ಕರ್ತವ್ಯವನ್ನು ಮುಂದುವರಿಸಿದ್ದೀರಿ. ಈ ಮೌನ ಸಹನೆಯೇ ನಿಮ್ಮ ದೊಡ್ಡ ತಪಸ್ಸು. ಈ ಸಂಕ್ರಾಂತಿ ನಂತರ ಶನಿ ನಿಮ್ಮ ಶ್ರಮವನ್ನು ಗುರುತಿಸಲು ಆರಂಭಿಸುತ್ತಾನೆ.
ಕಳೆದ ತಿಂಗಳುಗಳನ್ನು ನೆನಪಿಸಿಕೊಂಡರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾರ ಮೂಡುತ್ತದೆ. ಕೆಲವರಿಗೆ ಉದ್ಯೋಗದಲ್ಲಿ ಸ್ಥಿರತೆಯಿಲ್ಲದ ಅನುಭವ, ಕೆಲಸ ಹೆಚ್ಚಾದರೂ ಗೌರವ ಕಡಿಮೆ ಎಂಬ ನೋವು. ಕೆಲವರಿಗೆ ಹಣಕಾಸಿನ ವಿಷಯದಲ್ಲಿ ಎಷ್ಟು ಯೋಜನೆ ಮಾಡಿದರೂ ಅಡ್ಡಿಗಳು ಎದುರಾದ ಅನುಭವ. ಕುಟುಂಬದಲ್ಲಿ ಎಲ್ಲರ ಜವಾಬ್ದಾರಿಯನ್ನು ನೀವು ಹೊತ್ತುಕೊಂಡಿದ್ದೀರಿ. ನಿಮ್ಮ ಕನಸುಗಳನ್ನು ನೀವು ಹಿಂದಕ್ಕೆ ಸರಿಸಿದ್ದೀರಿ. ಈಗ ನನ್ನ ಸಮಯವಲ್ಲ ಎಂದು ನೀವು ನಿಮ್ಮನ್ನು ತಾವೇ ಸಮಾಧಾನಪಡಿಸಿಕೊಂಡಿದ್ದೀರಿ. ಕೆಲವೊಮ್ಮೆ ನಿಮಗೆ ಅನಿಸಿತು, ನಾನು ಬದುಕುತ್ತಿರುವುದು ನನಗಾಗಿಯಲ್ಲ, ಇತರರಿಗಾಗಿ ಮಾತ್ರವೇ ಎಂದು. ಈ ಪ್ರಶ್ನೆಗಳು ನಿಮ್ಮ ಆತ್ಮವನ್ನು ದಣಿಸಿವೆ. ಆದರೆ ದೇವರು ನಿಮ್ಮ ಮೌನ ತ್ಯಾಗವನ್ನು ನೋಡಿದ್ದಾನೆ. ಅದಕ್ಕಾಗಿಯೇ ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸಲು ಬಂದಿದೆ. ಮಕರ ಸಂಕ್ರಾಂತಿ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಿಧಾನವಾಗಿ ಆದರೆ ಗಟ್ಟಿಯಾಗಿ ಆರಂಭವಾಗುತ್ತವೆ. ಉದ್ಯೋಗ ಮತ್ತು ವೃತ್ತಿಯ ವಿಷಯದಲ್ಲಿ ಮಕರ ರಾಶಿಯವರಿಗೆ ಸ್ಥಿರತೆ ಮತ್ತು ಗೌರವದ ಕಾಲ ಇದು. ನೀವು ಮಾಡಿದ ಶ್ರಮಕ್ಕೆ ಈಗ ಗುರುತಿನ ಸಮಯ ಬರುತ್ತದೆ. ಕೆಲವರಿಗೆ ಹೊಸ ಹುದ್ದೆ, ಹೊಸ ಜವಾಬ್ದಾರಿ, ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಕೆಲವರಿಗೆ ಹೊಸ ಉದ್ಯೋಗದ ಅವಕಾಶ ಅಥವಾ ಸ್ವಂತ ಕಾರ್ಯದಲ್ಲಿ ಬೆಳವಣಿಗೆ. ಇದು ಏಕಾಏಕಿಯಾಗುವ ಬದಲಾವಣೆಯಲ್ಲ, ಇದು ನಿಧಾನವಾಗಿ ಕಟ್ಟುಕೊಳ್ಳುವ ಯಶಸ್ಸು. ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಸಮಯದಲ್ಲಿ ನೀವು ತೋರಿಸುವ ಸಹನೆ ಮತ್ತು ಜವಾಬ್ದಾರಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹಣಕಾಸಿನ ಸ್ಥಿತಿಯಲ್ಲಿ ಕಳೆದ ದಿನಗಳ ಒತ್ತಡ ನಿಧಾನವಾಗಿ ಇಳಿಯುತ್ತದೆ. ಹಣ ಬಂದರೂ ಉಳಿಯದ ಅನುಭವ, ಸಾಲದ ಭಾರ, ಭವಿಷ್ಯದ ಚಿಂತೆ ಇವೆಲ್ಲವೂ ನಿಮ್ಮನ್ನು ಕಾಡುತ್ತಿದ್ದವು. ಮಕರ ಸಂಕ್ರಾಂತಿ ನಂತರ ಹಣಕಾಸಿನಲ್ಲಿ ನಿಯಂತ್ರಣ ಬರುತ್ತದೆ. ನಿಮ್ಮ ಆದಾಯ ಮತ್ತು ಖರ್ಚಿನ ನಡುವೆ ಸಮತೋಲನ ಸ್ಥಾಪಿಸವಾಗುತ್ತದೆ. ದೊಡ್ಡ ಸಂಪತ್ತು ಏಕಾಏಕಿ ಬರದಿದ್ದರೂ ನೆಮ್ಮದಿ ಬರುತ್ತದೆ. ನಿಮ್ಮ ಶ್ರಮದ ಹಣ ನಿಮಗೆ ಉಳಿಯಲು ಆರಂಭಿಸುತ್ತದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯಿದೆ. ಅತಿಯಾದ ಕಠಿಣತನದಿಂದ ನಿಮ್ಮ ಮೇಲೆ ನೀವು ದಬ್ಬಾಳಿಕೆ ಮಾಡಿಕೊಳ್ಳಬೇಡಿ. ನಿಮ್ಮ ಅಗತ್ಯಗಳಿಗೂ ಸ್ವಲ್ಪ ಸ್ಥಳ ಕೊಡಿ. ಕುಟುಂಬ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ಮಕರ ರಾಶಿಯವರು ಆಂತರಿಕ ಶಾಂತಿಯ ಹಂತ ಇದು. ಕುಟುಂಬದಲ್ಲಿ ನೀವು ಮಾಡುತ್ತಿರುವ ತ್ಯಾಗಗಳನ್ನು ಇತರರು ನಿಧಾನವಾಗಿ ಅರಿಯಲು ಆರಂಭಿಸುತ್ತಾರೆ. ನಿಮ್ಮ ಮೌನದ ಹಿಂದಿನ ಶ್ರಮ ಅವರಿಗೆ ಗೋಚರವಾಗುತ್ತದೆ. ಕೆಲವರಿಗೆ ಕುಟುಂಬದಲ್ಲಿ ಶುಭ ಸುದ್ದಿ, ಸಂತಸದ ಕ್ಷಣಗಳು. ಆದರೆ ಇದಕ್ಕಿಂತ ದೊಡ್ಡದು ನಿಮ್ಮ ಒಳಗಿನ ಶಾಂತಿ. ನೀವು ಎಲ್ಲವನ್ನೂ ನನ್ನ ಹೊಣೆ ಎಂದು ಭಾವಿಸುವ ಪ್ರವೃತ್ತಿಯನ್ನು ಸ್ವಲ್ಪ ಬಿಡಲು ಕಲಿಯುತ್ತೀರಿ. ಎಲ್ಲವನ್ನೂ ನಾನೇ ಮಾತ್ರ ಹೊರುವ ಅಗತ್ಯವಿಲ್ಲ ಎಂಬ ಅರಿವು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ಇದು ಯಾದೃಚ್ಛಿಕವಲ್ಲ. ಆರೋಗ್ಯ ಮತ್ತು ಆತ್ಮಬಲದ ವಿಷಯದಲ್ಲಿ ಮಕರ ರಾಶಿಯವರು ತಮ್ಮ ದೇಹವನ್ನು ಸಹ ಯಂತ್ರದಂತೆ ಬಳಸಿಕೊಂಡವರು. ಕೆಲಸವೇ ಜೀವನ ಎಂಬ ಭಾವನೆ ನಿಮಗೆ ಹೆಚ್ಚು. ಆದರೆ ಕಳೆದ ದಿನಗಳಲ್ಲಿ ಮಾನಸಿಕ ಒತ್ತಡದಿಂದ ದೇಹವು ದಣಿತಿತ್ತು. ಮಕರ ಸಂಕ್ರಾಂತಿ ನಂತರ ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಲು ಆರಂಭಿಸುತ್ತೀರಿ. ಆತ್ಮಬಲ ಎಂದರೆ ಕೇವಲ ಕಠಿಣವಾಗಿರುವುದಲ್ಲ, ಅದು ನಿಮ್ಮ ಮಿತಿಗಳನ್ನು ಗೌರವಿಸುವ ಶಕ್ತಿ. ಈ ಅರಿವು ನಿಮ್ಮ ಒಳಗೆ ಬಲವಾಗುತ್ತದೆ. ನೀವು ನಿಧಾನವಾಗಿ ನಿಮ್ಮ ಜೀವನಕ್ಕೆ ಸಮತೋಲನ ತರಲು ಕಲಿಯುತ್ತೀರಿ.
ಅವಕಾಶಗಳು ಮತ್ತು ಅದೃಷ್ಟದ ವಿಷಯದಲ್ಲಿ ಮಕರ ರಾಶಿಯವರಿಗೆ ಸಂಕ್ರಾಂತಿ ನಂತರ ಅವಕಾಶಗಳು ನಿಮ್ಮ ಪರಿಶ್ರಮದ ಫಲವಾಗಿ ಬರುತ್ತವೆ. ನೀವು ಹಿಂದೆ ಬಿತ್ತಿದ ಬೀಜಗಳು ಈಗ ಮೊಳೆಯಲು ಆರಂಭಿಸುತ್ತವೆ. ಒಂದು ಹೊಸ ಜವಾಬ್ದಾರಿ, ಒಂದು ಹೊಸ ಸಂಪರ್ಕ, ಒಂದು ನಿರ್ಧಾರ, ಇವೆಲ್ಲವೂ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಆದರೆ ಮುಂದಿನ ಭಾಗ ಬಹಳ ಮುಖ್ಯ. ಅತಿಯಾದ ಸಂಶಯದಿಂದ ಅವಕಾಶಗಳನ್ನು ತಳ್ಳಿಬಿಡಬೇಡಿ. ನಿಮ್ಮ ಅನುಭವದ ಮೇಲೆ ನಂಬಿಕೆಯಿಡಿ. ಇಲ್ಲಿ ಸ್ವಲ್ಪ ಎಚ್ಚರಿಕೆಗಳು ಅಗತ್ಯ. ಮಕರ ರಾಶಿಯವರೇ, ನಿಮ್ಮ ಕಠಿಣತೆ ಕೆಲವೊಮ್ಮೆ ಅಹಂಕಾರವಾಗಿ ಕಾಣಬಹುದು. ಮಾತಿನ ನಿಯಂತ್ರಣ ಬಹಳ ಮುಖ್ಯ. ಕೆಲಸದ ಒತ್ತಡವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮನೆಯವರ ಮೇಲೆ ಹೊರಹಾಕಬೇಡಿ. ಅತಿಯಾದ ನಂಬಿಕೆಗೂ ಅತಿಯಾದ ಅನುಮಾನಕ್ಕೂ ಮಧ್ಯದ ದಾರಿಯನ್ನು ಹಿಡಿಯಿರಿ. ನಿಮ್ಮ ಶಕ್ತಿ ಶಿಸ್ತಿನಲ್ಲಿ ಇದೆ, ಕಠಿಣತೆಯಲ್ಲ. ದೈವಿಕ ಕೃಪೆ ನಿಮ್ಮ ಜೊತೆಯಿದೆ, ಆದರೆ ಜಾಗೃತಿ ನಿಮ್ಮ ಜವಾಬ್ದಾರಿ. ಇಲ್ಲಿ ಸ್ವಲ್ಪ ನಿಲ್ಲಿ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದೀರೇ, ದಯವಿಟ್ಟು ಕೊನೆಯವರೆಗೂ ಕೇಳಿ. ಇದು ಕೇವಲ ಮಾಹಿತಿಯಲ್ಲ, ಇದು ನಿಮ್ಮ ಜೀವನದ ಮಾರ್ಗದರ್ಶನ. ನಿಮ್ಮ ಆತ್ಮಕ್ಕೆ ಇದು ಬೇಕಾಗಿತ್ತು, ಅದಕ್ಕಾಗಿಯೇ ನೀವಿಲ್ಲಿದ್ದೀರಿ. ಇದು ಯಾದೃಚ್ಛಿಕವಲ್ಲ. ಈಗ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ದೈವಿಕ ಪರಿಹಾರ. ಮಕರ ಸಂಕ್ರಾಂತಿ ನಂತರದ ಮೊದಲ ಏಳು ದಿನಗಳು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ಸೂರ್ಯನಿಗೆ ಅರ್ಘ್ಯ ನೀಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು, ಸ್ವಲ್ಪ ಅಕ್ಕಿ ಮತ್ತು ಹಳದಿ ಅಥವಾ ಕೆಂಪು ಹೂ ಸೇರಿಸಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಿ. ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ: ನನ್ನ ಶ್ರಮಕ್ಕೆ ಫಲ ಸಿಗಲಿ, ನನ್ನ ಮನಸ್ಸಿಗೆ ಶಾಂತಿ ಬರಲಿ. ಸಂಜೆ ಒಂದು ದೀಪ ಹಚ್ಚಿ. ಸಾಧ್ಯವಾದರೆ ಶ್ರಮಜೀವಿಗಳಿಗೆ, ಹಿರಿಯರಿಗೆ ಅಥವಾ ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಯಾವುದೇ ವಿಶೇಷ ಮಂತ್ರ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ಶ್ರದ್ಧೆಯೇ ಮಂತ್ರ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ನೀಡುತ್ತದೆ, ಜೀವನಕ್ಕೆ ನಿಧಾನವಾಗಿ ಬೆಳಕು ತರುತ್ತದೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮಂತೆ ಮೌನವಾಗಿ ಶ್ರಮಿಸುತ್ತಿರುವ ಇನ್ನೊಬ್ಬ ಮಕರ ರಾಶಿಯವರಿಗೆ ಇದು ತಲುಪಲಿ ಎಂದು ಶೇರ್ ಮಾಡಿ. ಕಾಮೆಂಟ್ನಲ್ಲಿ ನಿಮ್ಮ ಇಷ್ಟದ ದೇವರ ಹೆಸರನ್ನು ಬರೆಯಿರಿ, ಅದು ನಿಮ್ಮ ಭಕ್ತಿಯ ಸಂಕೇತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ದೈವಿಕ ಮಾರ್ಗದರ್ಶನ ನೀಡುವ ಇನ್ನೂ ಅನೇಕ ಸಂದೇಶಗಳು ಬರುತ್ತವೆ. ಕೊನೆಯಲ್ಲಿ ಒಂದು ಆಶೀರ್ವಾದ: ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿ, ನಿಮ್ಮ ಶ್ರಮಕ್ಕೆ ನ್ಯಾಯ ಸಿಗಲಿ, ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ, ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ತುಂಬಿರಲಿ. ಶನಿದೇವರ ಅನುಗ್ರಹ ಮತ್ತು ಸೂರ್ಯನ ಕೃಪೆ ಸದಾ ನಿಮ್ಮ ಜೊತೆ ಇರಲಿ. ನೀವು ಒಂಟಿಯಲ್ಲ. ದೈವಿಕ ಶಕ್ತಿ ನಿಮ್ಮನ್ನು ಕೈ ಹಿಡಿದು ನಿಧಾನವಾಗಿ ಆದರೆ ದೃಢವಾಗಿ ಯಶಸ್ಸಿನ ಕಡೆಗೆ ನಡೆಸುತ್ತಿದೆ. ಧನ್ಯವಾದಗಳು.